ಬೆಳಗಾವಿ ಅಧಿವೇಶನದಲ್ಲೂ ಇವತ್ತು ಕೊರೊನಾ ವಿಚಾರದಲ್ಲಿ ಗಂಭೀರ ಚರ್ಚೆಗಳಾಯಿತು. ಯಾರ್ಯಾರು ಏನೇನ್ ಹೇಳಿದ್ರು ನೋಡೋಣ.
ಕಾಲುಬಾಯಿ ರೋಗದಿಂದ ಕೂಡ ಕಡಿಮೆ ಆಗ್ತದ.
ಲಸಿಕೆ ಬಗ್ಗೆ ನಿರ್ಲಕ್ಷ್ಯ. ಕೊರೋನಾ ಲಸಿಕೆ ಪಡೆಯೋದ್ರಲ್ಲಿ ಜನ ನಿರಾಸಕ್ತಿ ವಹಿಸಿದ್ದಾರೆ. ರಾಜ್ಯದಲ್ಲಿ ಅನೇಕ ಶಾಸಕರು ಮೂರನೇ ಡೋಸ್ ತಗೊಂಡಿಲ್ಲ. ಇದು ಸಚಿವ ಸುಧಾಕರ್ ಸದನಕ್ಕೆ ಕೊಟ್ಟ ಮಾಹಿತಿ.
ಪ್ರಿವೆಂಟಿವ್ ಡೋಸ್ ಅಥವಾ ಬೂಸ್ಟರ್ ಡೋಸ್ ಅಂತ ಏನು ಕರಿತೀವಿ, ಇದನ್ನ ತೆಗೆದುಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಜನರು ಅಷ್ಟು ಉತ್ಸಾಹವನ್ನು ತೋರಿಸಿಲ್ಲ, ಆಸಕ್ತಿಯನ್ನು ತೋರಿಸಿಲ್ಲ. ಶೇಕಡ ಇಪ್ಪತ್ತರಷ್ಟು ಮಾತ್ರ ಮೂರನೇ ಡೋಸ್ ಆಗಿರೋದ್ರಿಂದ ನಮ್ಮ ಅನೇಕ ಶಾಸಕ ಮಿತ್ರರು ಕೂಡ ಮೂರನೇ ಡೋಸನ್ನು ತೆಗೆದುಕೊಂಡಿಲ್ಲ ಅಂತ ನನಗೆ ಹೇಳಿದ್ದಾರೆ. ಹಾಗಾಗಿ ನಾವೇನೆ ಪ್ರಿವೆಂಟಿವ್ ಡೋಸನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯದಲ್ಲಿ ಪ್ರಿವೆಂಟಿವ್ ಡೋಸ್ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ತೆಗೆದುಕೋಬೇಕು ಅಂತೇಳಿ ನಾವು ಕೂಡ
ಇವರು ಬರೀ ಒಂದ್ ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ ಒಂದು ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಪ್ರೇರಣೆಯನ್ನು ಮಾಡೋಣ.
ಲಸಿಕೆ ಕಡ್ಡಾಯ ಮಾಡಿ. ಮೂರನೇ ಡೋಸ್ ಪಡೆದಿದ್ದು ಇಪ್ಪತ್ತು ಪರ್ಸೆಂಟ್ ಜನ ಅಂತ ಸಚಿವ ಸುಧಾಕರ್ ಹೇಳಿದ್ರು. ಹಾಗಿದ್ರೆ ಎಂಬತ್ತು ಪರ್ಸೆಂಟ್ ಜನ ಲಸಿಕೆನೆ ಪಡೆದಿಲ್ವಾ? ಈ ಮಾಹಿತಿ ಗೊತ್ತಿರಲಿಲ್ಲ. ತಕ್ಷಣ ಕಂಪಲ್ಸರಿ ಮಾಡಿ ಅಂತ ಸಿದ್ದರಾಮಯ್ಯ ಸಲಹೆ ಕೊಟ್ರು.
ಗೊತ್ತಾಯ್ತಲ್ಲ, ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ನನಗೆ ಗೊತ್ತಿರ್ಲಿಲ್ಲ. ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಬಹಳ ಕಡಿಮೆ ಆಯ್ತು. ಇನ್ನು ಏಯ್ಟಿ ಪರ್ಸೆಂಟ್ ಜನ ತಗೊಂಡಿಲ್ಲ ಅಂತ ಆಯ್ತು. ತಗೊಳ್ಳದೆ ಹೋದ್ರೆ ಸುಲಭವಾಗಿ ಅಟ್ಯಾಕ್ ಆಗಕ್ಕೆ ಸಾಧ್ಯತೆ ಇರ್ತದೆ. ಇದು ಅಂಟು ಜಾಡ್ಯ ಇದು. ಅದರಿಂದ ಕೂಡಲೇ ಇದನ್ನ ಕಂಪಲ್ಸರಿಯಾಗಿ ಮಾಡ್ತಕ್ಕಂಥದ್ದನ್ನ ಮಾಡ್ತಕ್ಕಂಥ ಕ್ರಮ ತಗೋಬೇಕು.
ಹೊಸ ಲ್ಯಾಬ್, ಸಿಬ್ಬಂದಿ ಇಲ್ಲ. ಕಳೆದ ಸಲ ಕೋವಿಡ್ ಟೈಮಲ್ಲಿ ಹದಿನಾಲ್ಕು ಹೊಸ ಜಿನೋಮ್ ಸೀಕ್ವೆನ್ಸಿಂಗ್ ಟೆಸ್ಟ್ ಲ್ಯಾಬ್ ಘೋಷಿಸಿದ್ದ ಸರ್ಕಾರ ಏನೂ ಮಾಡಿಲ್ಲ. ಆಕ್ಸಿಜನ್ ಪ್ಲಾಂಟ್ಗಳಿದ್ರೂ ಆಪರೇಟರ್ಗಳಿಲ್ಲ. ಸಮಸ್ಯೆ ಸರಿಪಡಿಸಿ ಅಂತ ಖಾದರ್ ದನಿ ಎತ್ತಿದ್ರು.
ಎಂಟು ಕಡೆ ಲಾಸ್ಟ್ ಟೈಮ್ ಲ್ಯಾಬ್ ಜೆನೆಟಿಕ್ ಇದು ಡೆವಲಪ್ ಮಾಡ್ತಾ ಅಂತ ಇದೆ ಎಂಟು ಮೆಡಿಕಲ್ ಕಾಲೇಜಲ್ಲಿ. ಅದು ಇನ್ನೂ ಕೂಡ ಜೆನೆಟಿಕ್ ಲ್ಯಾಬ್ ಇನ್ನೂ ಕೂಡ ಸರ್ವೆಲೆನ್ಸ್ ಲ್ಯಾಬ್ ಇನ್ನೂ ಕೂಡ ಆಗಲಿಲ್ಲ. ಅದರ ಬಗ್ಗೆ ತೀರ್ಮಾನ ತಗೊಂಡು ಮಾಡಲಿಕ್ಕೆ. ಎರಡನೇದು, ಎಲ್ಲ ಕಡೆ ಆಕ್ಸಿಜನ್ ಪ್ಲಾಂಟ್ ಹಾಕಿದ್ದೀರಿ, ಆಪರೇಟ್ ಮಾಡಲಿಕ್ಕೆ ಜನ ಇಲ್ಲ. ಈಗ ನಾಳೆ ಹೆಚ್ಚು ಕಮ್ಮಿ ಏನಿದೆ ನಮ್ಮ ಹತ್ರ? ಸೊ ಇದನ್ನೆಲ್ಲ ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ.
ವಿದ್ಯುತ್ಗಿಂತ ವೈರಸ್ ವೇಗ. ಕೊರೋನಾ ಕಡಿಮೆಯಾಗಿಲ್ಲ. ಚೀನಾದಿಂದ ಶುರುವಾಗಿ ವಿಶ್ವಕ್ಕೆ ಹಬ್ಬಿದೆ. ಗಂಭೀರವಾಗಿ ತಗೊಳ್ಬೇಕು. ಕೊರೋನಾ ವಿದ್ಯುತ್ಗಿಂತ ವೇಗವಾಗಿ ಹರಡ್ತಿದೆ ಅಂದಿದ್ದು ಸಿಎಂ.
ಮತ್ತೆ ಬೇರೆ ಬೇರೆ ದೇಶದಲ್ಲಿ ಉಲ್ಬಣ ಆಗಿರುವಂಥದ್ದು. ಮತ್ತು ನಾವು ಹಿಂದೂ ಕೂಡ ನೋಡಿದ್ದೇವೆ, ಯಾವುದೇ ಒಂದು ದೇಶದಿಂದ ಪ್ರಾರಂಭ ಆಗಿದ್ದು ಇಡೀ ವಿಶ್ವಕ್ಕೆ ವ್ಯಾಪ್ತಿಯಾಗಿತ್ತು. ಕಂಟೇಜಿಯಸ್ ಅದು ಚೈನಾದಿಂದನೇ ಪ್ರಾರಂಭ ಆಗಿದ್ದು ಇಡೀ ವಿಶ್ವಕ್ಕೆ ಬಂದಿತ್ತು. ಹೀಗಾಗಿ ಯಾವುದಾದ್ರೂ ವಿಚಾರ ಬಂದಿದೆ ಅಂದರೆ ಅದು ಗಂಭೀರವಾಗಿ ತಗೋಬೇಕಾಗ್ತದೆ. ಯಾವುದೇ ಒಂದು ದೇಶದಲ್ಲಾಗಿದೆ, ನಾವೇನೋ ಭಾಳ ದೂರ ಇದ್ದೇವೆ ಅನ್ನೋದು ಆಗಲ್ಲ. Virus moves very faster than electronic. ಹೀಗಾಗಿ ಅದನ್ನು ಗಂಭೀರವಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡು ನಾವು ತೆಗೆದುಕೊಂಡಿದ್ದೇವೆ.
ಅಧಿವೇಶನದಲ್ಲೂ ಕೋವಿಡ್ ವಿಷಯ ದೊಡ್ಡ ಚರ್ಚೆಯಾಗಿದೆ. ಆದ್ರೆ ಜನ ಈಗಲೂ ಕೋವಿಡ್ ಸರ್ಕಾರದ ಗಿಮಿಕ್ ಅಂತಿದ್ದಾರೆ. ಕೆಲವರು ಸರ್ಕಾರದ ಪರವೂ ಮಾತಾಡಿದ್ರು.
ಕೊರೋನಾ ಇದೆ, ನಮ್ಮ ಸೇಫ್ಟಿಲಿ ಇರಬೇಕು. ಬಟ್ ಇವರು ಸಾಯ್ತಾರೆ, ಹಂಗಾಗ್ತಾರೆ, ಹಿಂಗಾಗ್ತಾರೆ, ಅವೆಲ್ಲ ಬರೀ ಸುಳ್ಳು. ಬರೀ ಎಲ್ಲ ಎಲೆಕ್ಷನ್ ಬಂತಲ್ಲ ಹತ್ರಕ್ಕೆ, ಈಗ ಬಂತು ಈಗ.
ಈಗ ಚೈನಾದಲ್ಲಿ ಮತ್ತು ಇನ್ನೂ ಕೆಲವು ದೇಶಗಳೆಲ್ಲ ಜಾಸ್ತಿ ಆಗಿದೆ. ನಾವು ನಮ್ಮ ಮುನ್ನೆಚ್ಚರಿಕೆನೆಲ್ಲ ಇರಬೇಕಾ, ಇದು ನಮ್ಮ ಇದು ಮಿತಿ ಮೀರಿದ ಲಾಕ್ಡೌನ್ ಮಾಡಲೇಬೇಕಾಗುತ್ತೆ. ಯಾಕೆ ಜನಗಳ ಪ್ರಾಣಗಿನ್ನ ಅದು ಹೆಚ್ಚಿನದು ಯಾವುದೂ ಇಲ್ಲ.
ಕೊರೋನಾ ಇದೆ ಇಲ್ಲ ಅನ್ನೋದಕ್ಕಿಂತ ಮುನ್ನೆಚ್ಚರಿಕೆ ತಗೊಂಡ್ರೆ ಯಾರಿಗೂ ಸಮಸ್ಯೆ ಇರಲ್ಲ ಅಷ್ಟೇ. Bureau report, news eighteen.